Including the commissioner, including commissioner ಅವ್ರನ್ನಾಗಲಿ, secretary ಆಗಲಿ, ಅವನ್ಯಾರೋ ಅವನು ಇಂಜಿನಿಯರ್ ಹೇಳ್ದಲ್ಲ, ಅವನು ಯಾರೋ ಒಬ್ಬನು AEE ಅಂತ ಅವನು ಯಾರೋ ಒಬ್ಬ, ಅವನಿಂದ ಹಿಡಿದು ಯಾರ್ಯಾರು ಮೇನ್ ಸ್ಟ್ರೀಮಲ್ಲಿದ್ದಾರೆ ಎಲ್ಲರನ್ನೂ transfer ಮಾಡ್ತೀನಿ. ನಾಳೆನೇ transfer ಮಾಡ್ತೀನಿ. ಯಾವ್ಯಾವ ಸೈಟುಗಳು 1.5-2 ವರ್ಷದಿಂದ ಅಲಾಟ್ ಆಗಿದೆ ಅದನ್ನೆಲ್ಲನೂ ಸಸ್ಪೆಂಡ್ ಮಾಡ್ತೀನಿ.
ಸರ್, ಅದು ಜಿನಿಯನ್ ಆಗಿದ್ರು ಕೂಡ ಹಂಗೆ.
ಅದನ್ನು ಎನ್ಕ್ವೈರಿ ಮಾಡ್ತೀನಿ.
ಪರಿಶೀಲನೆ ಮಾಡಿ ಜುನೇನಾಗಿದ್ರೆ ಅದನ್ನು ವಾಪಸ್
ಹಾ ಸರ್.
ಜಿನಿಯನ್ ಆಗಿದ್ದರೆ ವಾಪಸ್ ಮಾಡ್ತೀನಿ, ಇದ್ದಿದ್ರೆ ಅದನ್ನು ವಾಪಸ್ಸು ಪ್ರಾಧಿಕಾರಕ್ಕೆ ತಗೊಳ್ಳೋವಂಥ ಕೆಲಸ ಹೇಳ್ಬಿಡ್ತೀನಿ. ನೀವು ಆಮೇಲೆ ಅಣ್ಣ ಒಂದು ನಿಮಿಷ ಅದನ್ನು ಮಾಡ್ತೀನಿ. ರೈತರಿಗೆ, ನಿಜವಾದ ರೈತರಿಗೆ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ರಿಗೂ ನ್ಯಾಯ ಸಿಗುವಂಥ ಕೆಲಸ ಮಾಡ್ತೀನಿ. ಅಪರಾಧಿಗಳನ್ನ ರಕ್ಷಣೆ ಮಾಡಲಿಕ್ಕೆ ನಾನು UD minister ಆಗಿಲ್ಲ. ಅಪರಾಧಿಗಳಿಗೆ ಸಪೋರ್ಟ್ ಕೊಟ್ಟು ನನಗೆ ಮೈಸೂರು ಮೂಡಾಲ್ ಬಂದು ಇಲ್ಲೇನೋ ಇಲ್ಲೇನೋ ದುಡ್ಡು ತಿನ್ನೋ ಅಂಥ ಅವಶ್ಯಕತೆ ದೇವ್ರು ನನಗೆ ಕೊಟ್ಟಿಲ್ಲ. ನಿಮಗೆಲ್ಲ ನಾನು ವಿನಯಪೂರ್ವಕವಾಗಿ ನಾನು ಕೇಳ್ಕೊತೀನಿ. ಸುಮ್ಮನೆ ಯಾರೋ ಬಾಯಿ ಚಟಕ್ಕೆ ಎಲ್ಲ ಮಾತಾಡಿದ್ರೆ ಮೇಲೆ ದೇವರೊಬ್ಬ ನಿಧಾನ. ನಾನೇ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಇಲ್ಲಿ ಆದಂತಹ ವಿಚಾರಗಳನ್ನು ತನಿಖೆ ಮಾಡಲಿಕ್ಕೋಸ್ಕರನೇ ನಾನು 10 ತಿಂಗಳು 11 ತಿಂಗಳು ಮುಂಚೆನೇ ಏನಕ್ಕೆ ಇವೆಲ್ಲ ನಿಲ್ಸಿದೆ ಅಂತ ಮತ್ತೆ ಆದೇಶ ಮಾಡಿದ್ದೆ.
ಅದೇ ಸರ್, ನೀವು ಮಾಡಿದಂತ ಆದೇಶವನ್ನ ಉಲ್ಲಂಘಿಸಿ ಸೈಟ್ ಹಂಚಿದಾರಲ್ಲ, ಅವ್ರ ವಿರುದ್ಧ ಏನ್ ಕ್ರಮ ಅಂತ
ಅದನ್ನೇ ಜಿನಿಯನ್ ಸೈಟ್ ಸರ್, ಜಿನಿಯನ್ ಸೈಟ್ಸ್ ಹಂಚಬೇಕು, ರೈತರುಗಳು ಕೊಡಬೇಡ ಅಂತ ಹೇಳಕ್ಕೆ ನಾನಾಗಲ್ಲ.
ನಿಜ ಸರ್.
ಅದನ್ನೇ ಈಗ ಜಿನಿಯಾನಿಟಿ ನೋಡಬೇಕಲ್ಲ, ರೈತರುಗಳು ಕೊಟ್ಟವರು ಅಥವಾ ನೀವು ಆಪಾದನೆ ಅವ್ರು ಯಾರೋ, ನೀವಲ್ಲ ಸಾರಿ, ಇವ್ರು ಯಾರೋ ದೊಡ್ಡ ಮನುಷ್ಯರು ಆಪಾದನೆ ಮಾಡಿರೋ ಥರ ಯಾರಿಗೆ ಕೊಟ್ಟವರು ಅಂತ I have to check it.
ಇರ್ಲಿ ಇರ್ಲಿ
ರೈತರು ಕೊಟ್ಟಿದ್ರೆ ನಂದೇನು ಅಬ್ಜೆಕ್ಷನ್ ಇಲ್ಲ, I will ಬಿ, ಯಾಕಂದರೆ ನಾನು ರೈತ ಕುಟುಂಬದಿಂದ ಬಂದಿದ್ದವನು, ರೈತರು ಕೊಟ್ಟರೆ ಖುಷಿ.
sir, ಪ್ರಶ್ನೆ ಸರ್,
ಬೇರೆಯವರು ಕೊಟ್ಟಿದ್ರೆ ಆ ಎಲ್ಲ ಸೈಟುಗಳನ್ನ ಬಡ್ಡಿ ಸಮೇತ ವಾಪಸ್ ತಗೋತೀವಿ. ಯಾರ್ಯಾರು ತಪ್ಪು ಮಾಡೋವನ ಅಧಿಕಾರಿ
ಸರ್, ಈ ಹಿಂದೆ ಅಧ್ಯಕ್ಷರಾಗಿದ್ರು ರಾಜೀವ್ ಅಂತ, ಅವ್ರೀಗ ನಿಮ್ ಪಾರ್ಟಿ ಅಲ್ಲ, ಅವ್ರೀಗ ನಿಮ್ ಪಾರ್ಟಿಲಿ ಇದಾರೆ ಸರ್.
BJP ನಮ್ಮ ಪಾರ್ಟಿಯಲ್ಲಿರಲಿ, ಯಾವ ಸರ್ ಇವಾಗ ಯಾವ ಪಾರ್ಟಿಯಲ್ಲಿದ್ದಾರೆ ಅನ್ನೋದೆಲ್ಲ ಇಂಪಾರ್ಟೆಂಟು.
ಅಂತ
ಆತನು ಅದು ಆ ಸೀಟಲ್ಲಿ ಕೂತ್ಕೊಂಡಿದ್ದವಾಗ ಯಾವ ಪಾರ್ಟಿಯಲ್ಲಿದ್ದರು, ಯಾವ ಸರ್ಕಾರ ಇರೋದು ಅನ್ನೋದು ಇಂಪಾರ್ಟೆಂಟು. ಅದನ್ನು ಎನ್ಕ್ವೈರಿ ಮಾಡ್ತೀವಿ. ಯಾವುದೇ ಸರ್ಕಾರ ಯಾವುದೇ ಅನ್ನೋದು ಸೆಕೆಂಡ್ರಿ, ಆದರೆ ಇದು ಆಗಿದ್ದು ಯಾವ ಟೈಮಿಂದ ಅಂತ ಹಿಡಿದು ಅವ್ರನ್ನ ಶಿಕ್ಷೆಗೆ ಒಳಪಡಿಸುವಂಥ ಕೆಲಸ ಮಾಡ್ತೀವಿ. ಎಲ್ಲ ಸೈಟ್ಗಳು ಕೊಟ್ಟಿರೋವಂಥದ್ದನ್ನ ಎಲ್ಲನೂ ರದ್ದು ಮಾಡ್ತೀನಿ.
ಸರ್, ಹಂಗಾರೆ ಈಗ ನೀವು ಬಂದು ಎನ್ಕ್ವೈರಿ ಮಾಡಿ ಅನ್ನುವಂಥ ಪರಿಶೀಲನೆ ಮಾಡಿದ್ರಲ್ಲ, 50-50 ಅನುಪಾತದಲ್ಲಿ ಅಕ್ರಮ ಆಗಿರೋದು ಕಂಡು ಬಂದಿದ್ಯಾ?
ಕಂಡು ಬಂದಿದೆ ಸರ್. ಈಗ
ಈಗ ಆರ್ಡರ್ ಕೊಡ್ತಾರೆ. ಈಗ ಅದನ್ನೇ ಎಲ್ಲ ಬರ್ಕೊಂಡಿದ್ದೀನಿ ನಾನು. ಹೇಳ್ತಾ ಇದ್ದೇನೆ 4 ವೀಕ್ಸ್
ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ? ಮೇಲ್ನೋಟಕ್ಕೆ ಸರ್, ಫುಲ್ ಬೇಡ ಸರ್.
ಅಲ್ಲ, ನಿಮ್ಗೆ
ನಾನು ಅವರು BJP ಅವ್ರ ಥರ ಗಾಳೀಲಿ ಗುಂಡೋಡಕ್ಕೆ ರೆಡಿ ಇಲ್ಲ. ಯಾರ್ದೋ ಈಗ ನಾನೇನು ಹೇಳಿದೆ, ಅವ್ನು ತಪ್ಪಿರಲಿ ಬಿಡಲಿ, ಯಾರು ಅವ್ರು, ಯಾರು ಕಮಿಷನರ್ ಇಲ್ಲಿದ್ದಾರೆ, ಸೆಕ್ರೆಟ್ರಿ ಯಾರು ಇದ್ದಾರೆ, ಇಂಜಿನಿಯರ್ ಯಾರಿದ್ದಾರೆ, ಅವ್ರು ತಪ್ಪಿರಲಿ ಬಿಡಲಿ, ಅವ್ರನ್ನ ನಾಳೆ ಅಲ್ಲ, ಆದರೆ ಇವತ್ತೇನೆ transfer ಮಾಡಿ ಈ ಕ್ಷಣಕ್ಕೆ ಈ ಜಾಗದಿಂದ ಆಚೆ ಕಳಿಸ್ತೀವಿ. ಪಾರದರ್ಶಕವಾಗಿ ಎನ್ಕ್ವೈರಿ ಮಾಡಿ ತಪ್ಪಿತಸ್ಥರ ಕಂಡು ಬಂದರೆ ಇನ್ನೂ ಉಗ್ರವಾದ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದ್ದೀರಾ, ಮೇಲ್ನೋಟಕ್ಕೆ ಏನಾದ್ರು ಅಕ್ರಮ ಕಾಣಿಸ್ತಿದ್ಯಾ ಅಂತ ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದ್ರಲ್ಲ ಅಂತ.
ಇನ್ನೇನು ಹೇಳೋದು ಇದಕ್ಕೆ? ಏನಣ್ಣ ಮಾಡ್ತೀನಿ, ಇವಾಗ ಎನ್ಕ್ವೈರಿ ಮಾಡೋಕೆ ಕೊಡ್ಬೇಕಲ್ಲ ಬ್ರದರ್. ಈಗ ಫಸ್ಟೇನೆ ಈಗ ಎನ್ಕ್ವೈರಿ ಶುರು ಮಾಡಿರೋದು ಇದಕ್ಕೇನೆ.
ಯಾಕೆ ಈಗ ಎನ್ಕ್ವೈರಿ ಶುರು ಆಗೈತಲ್ಲ ಬ್ರದರ್?
ಎನ್ಕ್ವೈರಿ ಶುರು ಮಾಡೋಕೆ ಮುಂಚೆನೇ transfer ಮಾಡ್ತಾ ಇದ್ದೀನಿ ಅವ್ರಿಗೆ. ಈಗ ಮತ್ತೆ ನೀವು ನನ್ನ ಕ್ವಶನ್ ಕೇಳ್ಬೋದು, ಬಂದ್ರಿ ಹೋದ್ರಿ ಅಂತ. ಅವ್ರು ಇಲ್ಲಿ ಇದ್ದು ನಾನು ಎನ್ಕ್ವೈರಿ ಮಾಡಿದ್ರೆ ನೀವು ನನ್ನ ಕೇಳ್ಬೋದು. ಅವ್ರನ್ನ ಯಾರನ್ನೂ ಇಲ್ಲಿ ಇಡ್ತಾ ಇಲ್ಲ ನಾನು.
ಸರ್, ಆರೋಪ ಇರೋದು ಏನು ಅಂದ್ರೆ ರೈತರ ಹೆಸರಿನಲ್ಲಿ
ಅವರೆಲ್ಲಾನು
ಅಲ್ಲ ಸರ್, ಹಂಗಲ್ಲ ಸರ್, ನೀವು ಒಂದು ವಿಚಾರ ಸ್ಪಷ್ಟಪಡಿಸ್ತಾ ಇಲ್ಲ.
ಬೇರೆಯವ್ರು ತಗೊಂಡವ್ರೆ ಅಂತ.
ಯಾಕಂತಂದ್ರೆ ನೀವೇ ಆದೇಶ ಮಾಡಿದ್ರಿ, ಯಾರು ಈ ರೀತಿ 50-50 ಅನುಪಾತದಲ್ಲಿ ಒಂದಷ್ಟು ಹಂಚಿಕೆ
ರೈತರ ಹೆಸರಲ್ಲಿ ಬೇರೆಯವ್ರು.
ರೈತರಿಗೆ
ಏನಾಗಿದೆ ಅದನ್ನ ನಿಲ್ಲಿಸ್ಬೇಕು ಅಂತಾನು ಹೇಳಿದಿರಿ, ಕ್ಯಾಬಿನೆಟ್ ತರಬೇಕು ಅಂತಾನು ಹೇಳಿದ್ರಿ, ಈಗ ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದ್ರಿ. ಅಕ್ರಮ ಆಗಿದೆಯೋ ಇಲ್ವಾ ಅಂತಂದ್ರೆ ಏನ್ ಸರ್?
ಅದೇ ಇವಾಗ ಕಂಡುಹಿಡಿಬೇಕು ಅಕ್ರಮ. ಅದೇ ಸರ್ ನಾನು ಹೇಳ್ತಾ ಇರೋದು. ಅದಕ್ಕೆ 4 ವಾರ ಟೈಮ್ ಕೊಟ್ಟು ಈಗ ಎನ್ಕ್ವೈರಿ ಸ್ಟಾರ್ಟ್ ಮಾಡ್ತಾವ್ರೆ. ಈಗ ಯಾವ್ಯಾವ್ದು ಇವಾಗ ಅವ್ರು ಹೇಳ್ತಾ ಇರೋದು, ನಾವು ಎಲ್ಲ ರೈತರಿಗೆ ಕೊಟ್ಟಿದ್ದೀವಿ, ನಾವೆಲ್ಲ ಇಂಟೆನ್ಸಿವ್ ಸೈಟ್ಸ್ ಕೊಟ್ಟಿದ್ದೀವಿ, ತುಂಡು ಭೂಮಿ.
ಅಲ್ಲ, ಕ್ಯಾಬಿನೆಟ್ ಗಮನಕ್ಕೆ ಬಂದಿತ್ತ ಸರ್ ಆಗ?
22ರಿಂದನೇ ಎನ್ಕ್ವೈರಿ
ಇನ್ನೊಂದು
ಅಲ್ಲ ಸರ್, ನಿಮ್ ಗಮನಕ್ಕೆ ಯಾವ್ದು ಬಂದೇ ಇರ್ಲಿಲ್ವಾ ಸರ್ ಇದು?
ನಿಮ್ಮ HODಯಿಂದ ಸರ್ 22 3 ವರ್ಷದಿಂದ ಹೋರಾಟಗಳು ಮಾಡ್ತಾನೆ ಇದ್ದೀವಿ ಸರ್.
ನಾನು ಅದು ಸರ್ ಪ್ರೆಸ್ ಅವರಾ
ಅದನ್ನೇ ಅವರೇ ಹೇಳ್ತಾ ಇರೋದು ಸರ್.
ನಿಮಿಷ ಅಣ್ಣ,
ಆಯ್ತು ಆಯ್ತು,
ಅದೇ ರಾಜೀವ್ ಅಂದ್ಬಿಟ್ಟು.
ಇರಿ ಇರಿ, ಆಯ್ತು
ಅಣ್ಣ, ರೈತರಿಗೆ ಅನ್ಯಾಯ ನಮ್ಮ ಪಕ್ಷದವ್ರು ಮಾಡಿದ್ರು ಇನ್ನೊಬ್ರು ಮಾಡಿದ್ರು ಅದನ್ನ ಸರಿಪಡಿಸ್ತೀವಿ.
ಆಯ್ತು ಆಯ್ತು. ಸರ್, ಇಲ್ಲ, ರೈತರಿಗೆ ಅನ್ಯಾಯ ಅಂತ ಸರ್, ಏಜೆಂಟ್ರುಗಳು ಮಧ್ಯ ಮಧ್ಯೆ ಇದ್ದಾರೆ.
ಅಂತ ಸೈಟ್ಗಳನ್ನ ವಾಪಸ್ ನೀಡ್ತೀವಿ ಅಲ್ಲಿ.
ಈಗ ನಾನು ಕನ್ಕ್ಲೂಡ್ ಮಾಡಲಾ? ನಾನು ಕನ್ಕ್ಲೂಡ್ ಮಾಡ್ತೀನಿ. ಈಗ ನಂದು ಇಷ್ಟೇ ಉದ್ದೇಶ, ನಾನು ಇಲ್ಲಿರೋ ಎಲ್ಲ ನೀವೆಲ್ಲ ನನ್ನ ಪ್ರಕಾರ ನೀವು 99% ನನ್ನಾದಿಯಾಗಿ ನಾವೆಲ್ಲ ರೈತ ಕುಟುಂಬದಿಂದ ಬಂದವರು. ಇಲ್ಲಿ ಯಾವುದೇ ರೈತನಿಗೆ ಅನ್ಯಾಯ ಆಗಿದ್ದರೆ, ಯಾವುದೇ ಅಧಿಕಾರಿ ಯಾವುದೇ ಮಟ್ಟದಲ್ಲಿದ್ರೂ ಅವನಿಗೆ ಉಗ್ರವಾದ ಶಿಕ್ಷೆ ಕೊಡ್ತೀವಿ.
ಯಾವುದೇ ಪಕ್ಷದವರಾದ್ರು
ಅಲ್ಲ ಸರ್, ನಾವು ಕೇಳ್ತಾ ಇರೋ
ಯಾವುದೇ ಪಕ್ಷಕ್ಕೆ ಸೇರಿರಲಿ, ಯಾವುದೇ ಪಕ್ಷ, ಯಾವುದೇ ಕಾಂಗ್ರೆಸ್ಸು, JDS ಅವ್ರು ಇಲ್ಲೇ ಕೂತ್ಕೊಂಡವ್ರೆ, ಇವ್ರದ್ದು ಕೊಯ್ಲೇಷನ್ BJP ಜೊತೆ. ಸೊ ಯಾರೇ ಆಗಿರಲಿ, ಯಾವುದೇ ಪಕ್ಷದವನಾಗಿರಲಿ, ಯಾವುದೇ ಲೀಡರ್ ಆಗಿದ್ರೇನು, ಅಧಿಕಾರಿ ಆಗಿದ್ರೇನು ಬಿಡುವಂಥ ಪ್ರಶ್ನೆ ಇಲ್ಲ. ಅವ್ರ ಮೇಲೆ ಕ್ರಮ ತಗೋತೀವಿ.
ಅಲ್ಲ, ಅಕ್ರಮ ಆಗಿದೆಯಾ ಅಂತ ಸರ್ ಕೇಳ್ತಾ ಇದ್ದೀವಿ.
ಅಕ್ರಮ ಆಗಿದೆಯಾ ಇಲ್ಲ ಅಂತಾನೆ ಕಮಿಟಿ ಫಾರ್ಮ್ ಮಾಡಿರೋದು.
ಸರ್,
ಸರ್, ಈಗ ಆದ್ರೂ ನೆಕ್ಸ್ಟ್ 50-50 ಬರತ್ತೆ ಅಂದ್ರೆ ಬೇಗ ರೆಡಿ ಆಗತ್ತಾ ಫೈಲ್ಗಳು ಅಂತ.
ಏನು ಬಸ್ ಸ್ಟಾಪ್ ಮಾಡ್ಬಿಡ್ತೀನಿ ಇವತ್ತೇ, ಯಾವುದು ಮಾಡಲ್ಲ.
ನೆಕ್ಸ್ಟ್ 50-50ಗೆ ಬರ್ತಾವಲ್ಲ, 50-50ಗೆ ಬರುತ್ತಲ್ಲ, ಅಲ್ಲಲ್ಲ, ನೆಕ್ಸ್ಟ್ ಫಲಾನುಭವಿಗಳ ರೈತರು ಕೊಡೋಂತ ಜಾಗಗಳು
ಈಗ ರೈತರು ಕೊಡುವಂಥ ಜಾಗಗಳನ್ನು ಸಹ ಒಂದು ತಿಂಗಳು ಯಾವುದು ಮಾಡೋಕ್ಕೆ ಬಿಡಲ್ಲ. ನಾನೀಗ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮುಖಾಂತರನೇ ಅಧ್ಯಕ್ಷರಿಗೆ ಆದೇಶ ಮಾಡ್ತಾ ಇದ್ದೀನಿ, ಯಾವ ಸಭೆಗಳು ನಡೆಸಂಗಿಲ್ಲ ಇವರು.
ಆಮೇಲಾದ್ರೂ ಪಾರದರ್ಶಕ.
ಯಾವ ಸಭೆಗಳೂ MLAಗಳಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಎನ್ಕ್ವೈರಿ ಕಂಪ್ಲೀಟ್ ಆಗೋ ತನಕ ಈ ಯಾವುದು ನೀವು ನಿರ್ಣಯ ತಗೊಳಂಗಿಲ್ಲ, ಯಾವ ಸಭೆಗಳು ನೀವು ನಡ್ಸೋಂಗಿಲ್ಲ. ಆಡಳಿತಾತ್ಮಕ ಸಭೆಗಳು ನಡ್ಸ್ಕೋಬೋದು ನೀವು. ಯಾವುದು ಡೆವಲಪ್ಮೆಂಟ್ ಬಗ್ಗೆ ರೋಡು, ತಾರು, ನೀರು, ಸಂಬಳ ಕೊಡೋದು ಮಾಡ್ಕೊಂಬೋದೇ ಹೊರತು ಯಾವುದೇ ಸೈಟ್ ಕೊಡೋದಾಗಲಿ ಇನ್ನೊಂದು ಮತ್ತೊಂದು ಮಾಡುವಂಥ ಕೆಲಸ ಮಾಡೋಂಗಿಲ್ಲ.
ಸರ್, CA site ಅಂತ ಹೇಳಿ ಒಂದು ಮಾಫಿ ಆಗಿದೆ ಸರ್, ಕ್ಲಿಯರ್.
ಇದು wrightnews.